ಬಿಜೆಪಿ ಬಂಡವಾಳ ಏನಂತಂದ್ರೆ ಒಂದು ಪಾಕಿಸ್ತಾನ ಒಂದು ಮುಸಲ್ಮಾನ ಇವೆರಡು ಬಿಟ್ರೆ ಪಾರ್ಟಿನೇ ಇಲ್ಲ ಅವೆರಡೇ ಬಿಟ್ರೆ ಇಡೀ ದೇಶದಲ್ಲಿ ಆ ಪಾರ್ಟಿ ಗುಣಾದಿರ್ತಕ್ಕಂಥದ್ದು ಒಂದು ಮುಸಲ್ಮಾನ ಒಂದು ಪಾಕಿಸ್ತಾನ ಈ ದೇಶದ ವ್ಯವಸ್ಥೆಯಲ್ಲಿ ಬಿಜೆಪಿಯ ಪಾರ್ಟಿ ವ್ಯವಸ್ಥೆಯಲ್ಲಿ ಇವತ್ತುವರೆಗೆ ನಾವು ಅದನ್ನ ಹೇಳ್ತಾ ಇದೀವಲ್ಲ ಇವ್ರಿಗೆ ಇದ್ರ ಮೇಲೆ ಚರ್ಚೆ ಬೇಕು ವಿನಾ ಯಾವುದೇ ರೀತಿಯಾದಂತ ಅಭಿವೃದ್ಧಿ ಮೇಲೆ ಚರ್ಚೆ ಇಲ್ಲ ಇವತ್ತು ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಯಾಕಂದ್ರೆ ಯಾರೇ ಬಂದರೂ ಕೂಡ ಸಂವಿಧಾನ ಏನಿದೆ ಸಂವಿಧಾನದ ಮೇಲೆ ಅಧಿಕಾರ ನಡೆಸಬೇಕು ಇವರು ಇವತ್ತು ಪ್ರಧಾನಮಂತ್ರಿಯವರು ಕಳೆದ ಒಂದು ತಿಂಗಳಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಏನು ಅವರಷ್ಟವರೇ ತೊಗಡಿಸ್ಕೊಂಡಿದ್ದಾರೆ ಇಪ್ಪತ್ನಾಲ್ಕು ತಾಸು ಈ ಚುನಾವಣೆ ಮುಗಿಯವರಿಗೆ ಮೋದಿ ಸಾಹೇಬ್ರಲ್ಲೇ ಇರ್ತಾರೆ ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ ಯುವಕರು ಬಿ ಜೆ ಕಾಂಗ್ರೆಸ್ ಇರಲಿ ಯುವಕರು ಈ ದೇಶ ನಮಗಿರ್ತಕ್ಕಂಥ ದೇಶ ಅದು ಪ್ರತಿಯೊಬ್ಬರು ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಇರಬೇಕು ನಾವು ಹೊರತು ವೈಯಕ್ತಿಕವಾಗಿ ಭಿನ್ನಾಭಿಪ್ರಾಯಗಳು ತಂದುಬಿಟ್ಟು ಮಾತನಾಡಿದಾಗ ಅರ್ಥನೇ ಇಲ್ಲ ಬಿ ಜೆ ಅವರು ಇದು ಬಿಟ್ಟರೆ ಇದೊಂದು ಇದೊಂದು ಬಿಟ್ರೆ ಏನು ಹಿಂದೂ ವಿರೋಧಿಗಳು ಹಿಂದೂ ವಿರೋಧಿಗಳು ಅಂದ್ರೆ ಎಪ್ಪತ್ತು ವರ್ಷ ಏನು ಕಾಂಗ್ರೆಸ್ ಇದ್ದಾಗ ನಾವೆಲ್ಲ ಹಿಂದೂ ಅಲ್ಲ ಪ್ರತಿಯೊಬ್ರು ಈ ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ಇರ್ತಕ್ಕಂಥವ್ರು ಹಿಂದೂಗಳೇ ಇದ್ದಾರೆ ಸುಮ್ಮನೆ ಇವ್ರಿಗೆ ಏನಂದ್ರೆ ಮಾತೈತಿದ ತಕ್ಷಣ ಮೀಡಿಯಾ ಕ್ಯಾಮ್ರಾ ಸಿಕ್ಬಿಟ್ರೆ ಒಂದು ಹಿಂದೂ ಮುಸಲ್ಮಾನ್ ಅಂತ ಹೇಳದ್ ಬಿಟ್ರೆ ಹತ್ರ ಬೇನು ಇಲ್ಲೇ ಬಂಡವಾಳನೇ ಇಲ್ಲ ಬೇರೆ ಬೇರೆನೇನ ಕೇಳ್ರಿ ನೋಡೋಣ ಆಯ್ತು ನೀವು ಹಿಂದೂಗಳ ಬಗ್ಗೆ ಮಾತನಾಡ್ತೀರಿ ಈ ಹನ್ನೊಂದು ವರ್ಷ ಆಯ್ತು ನೀವು ಹಿಂದೂಗಳ ಬಡತನ ರೇಖೆಯಿಂದ ಎಷ್ಟು ವಾರ ತಂದಿದ್ದೀರಿ ಬಡತನ ರೇಖೆಗಳಿಂದ ಹಿಂದೂಗಳು ಎಷ್ಟು ವಾರ ತಂದಿದ್ದೀರಿ ಯಾವ ಹಿಂದೂ ಬಡವರುಗಳಿಗೆ ಅನುಕೂಲ ಆಗೈತೆ ಯಾವ ಹಿಂದೂ ಮಕ್ಕಳುಗಳಿಗೆ ಕೆಲಸ ಸಿಕ್ಕತ್ತೆ ಯಾವ ಹಿಂದೂ ರೈತರಿಗೆ ಅನುಕೂಲ ಆಗೈತೆ ಇವರು ಬಿಜೆಪಿ ಮುಖಂಡರುಗಳು ಇವ್ರ ಮಕ್ಕಳು ಮಾತ್ರ ಉದ್ದಾರ ಆಗಿರೋಷ್ಟು ಬಿಟ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಬಡವರು ಉಳಿದಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಹಿಂದೂ ಅಂತಕ್ಕಂಥ ಪದ ಕೇವಲ ಚುನಾವಣೆಗೆ ಮಾತ್ರ